ಏನು ಜಿಲ್ಲಾಧಿಕಾರಿಗಳ ಆದೇಶ ಮಾಡಿ ಎಲ್ಲ ಗ್ರಾಮಸ್ಥರ ಅಭಿಪ್ರಾಯ ತೆಗೆದುಕೊಳ್ಳಿ ಅಂತ ಏನು ತೀರ್ಮಾನ ಮಾಡಿದ್ದಾರೆ, ಇದು ದಲಿತ ವಿರೋಧಿ ನಡೆ ಇದೆ. ಇದು ನಮ್ಮ ಅಸ್ಪೃಶ್ಯರನ್ನ ಹೊರಗಿಡ್ತಕ್ಕಂತ ತೀರ್ಮಾನ ಆಗಿದೆ. ಇದು ಇವತ್ತು ಒಂದು ಗ್ರಾಮದ ಮೇಲೆ ಇಪ್ಪತ್ಮೂರು ಗ್ರಾಮಗಳನ್ನು ಎತ್ತಿಕಟ್ಟಿ ಇವತ್ತು ಈ ಭಾಗದಲ್ಲಿರ್ತಕ್ಕಂಥ ಜಾತೀಯವಾದಿ ನಾಯಕರು, ಈ ಭಾಗದಲ್ಲಿರ್ತಕ್ಕಂಥ ಅಸ್ಪೃಶ್ಯ ಆಚರಣೆ ಕುಮ್ಮಕ್ಕು ಕೊಡ್ತಾ ಇರ್ತಕ್ಕಂಥ ಜನ ಎಲ್ಲ ಕೂಡ ಇವತ್ತು ಮುದಿಗೆರೆಯ ವಿರುದ್ಧವಾಗಿ ಇವತ್ತು ಮತ ಚಲಾಯಿಸ್ಲಿಕ್ಕೆ ಇಲ್ಲಿ ಬಂದಿದ್ದಾರೆ. ಇವತ್ತು ತಾವು ಅರ್ಥ ಮಾಡ್ಕೊಳ್ಬೇಕು. ಇವತ್ತು ನಾವು ಯಾವ ಕಾಲಘಟ್ಟದಲ್ಲಿ ಇದೀವಿ ಇವತ್ತು ತಾವು ಅರ್ಥ ಮಾಡ್ಕೊಳ್ಬೇಕು. ಇವತ್ತು ನಮ್ಮ ಸಂವಿಧಾನಬದ್ಧ ಹಕ್ಕನ್ನ ಮೂವತ್ತೆರಡು ವರ್ಷಗಳಿಂದ ಮೂವತ್ಮೂರು ವರ್ಷಗಳಿಂದ ನಮ್ಗೆ ಆಗಿರ್ತಕ್ಕಂಥ ಅನ್ಯಾಯವನ್ನ ನಾವು ಪ್ರಶ್ನೆ ಮಾಡಿ ಹೋರಾಟ ಮಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಇವತ್ತು ಎಲ್ಲಾ ಗ್ರಾಮಸ್ಥರು ಸೇರಿ ಎಲ್ಲ ಏ ನಾನೇನೋ ಬಡ, ಏ ನಾವೇನೋ ಗೆದ್ಬಿಡ್ತಾ ಇದೀವಿ ಅಂತ ನೀವು ಗೆದ್ದಿದ್ದೀರಿ. ನಿಮ್ಮ ದರ್ಪವನ್ನು ತೋರಿಸೋದ್ರಲ್ಲಿ ನಾವು ಗೆದ್ದಿದ್ದೀರಿ. ನಮ್ಮ ನೈತಿಕತೆಯ ವಿಚಾರದಲ್ಲಿ, ನಮ್ಮ ಸ್ವಾಭಿಮಾನದ ವಿಚಾರದಲ್ಲಿ, ನಮ್ಮ ಹಕ್ಕಿನ ವಿಚಾರದಲ್ಲಿ ನಾವ್ ಯಾವತ್ತು ಗೆದ್ದಿದ್ದೀವಿ. ಯಾಕ್ರೆ ನಿಮ್ಗೆ ಇಷ್ಟು ಒಂದು ಇದು? ನಾನು ಇವತ್ತು ಪ್ರಶ್ನೆ ಮಾಡ್ತೀನಿ ಈ ಭಾಗದಲ್ಲಿ ಇರ್ತಕ್ಕಂಥ ಎಲ್ಲ ಮುಖಂಡರನ್ನ. ಇವತ್ತೇನು ದಲಿತರ ವಿರೋಧವಾಗಿ ನೀವು ಓಟ್ ಮಾಡ್ಲಿಕ್ಕೆ ಬಂದಿದ್ದೀರಿ, ಇವತ್ತೇನು ನೀವೆಲ್ಲ ಕೂಡ ಇಲ್ಲಿ ಬಂದಿದ್ದೀರಿ, ನಿಮ್ಮನ್ನೆಲ್ಲ ಪ್ರಶ್ನೆ ಮಾಡ್ತಾ ಇದ್ದೀರಿ. ಯಾವ ಊರವರಿಗೆ ನಮ್ಮ ಮುದಿಗೆರೆ ಗ್ರಾಮಸ್ಥರು ತೊಂದರೆ ಕೊಟ್ಟಿದ್ದಾರೆ ನಿಮ್ಗೆ? ಯಾವ ಊರಿನವ್ರ ಮೇಲೆ ನಮ್ಮವ್ರು ದೌರ್ಜನ್ಯ ಮಾಡಿದ್ದಾರೆ ಬಂದು ನಿಮ್ಗೆ? ಯಾವ ಊರಿನ ಲೀಡರ್ಗಳ ಮೇಲೆ ಇವರು ದಬ್ಬಾಳಿಕೆ ಮಾಡಿದ್ದಾರೆ ಹೇಳಿ, ನಿಮ್ಮ ಆತ್ಮಸಾಕ್ಷಿಯಾಗಿ ಬಂದು ಹೇಳಿ ಇವತ್ತು ನಮ್ಮ ಗ್ರಾಮಸ್ಥರ ಮುಂದೆ. ಹಾಗಾದ್ರೆ ನಿಮ್ ತೀರ್ಮಾನ ಏನು? ನೀವು ಯಾವ ಕಡೆಗಿದ್ದೀರಿ ಇವತ್ತು? ಮುದಿಗೆರೆ ಗ್ರಾಮ ಪಂಚಾಯಿತಿಯನ್ನ ಮಧುಗೆರೆ ಮಜರಾಗಡ್ಡುನಲ್ಲಿ ಇಟ್ಟಿರೋದೇ ತಪ್ಪು. ಇದು ರಾಜ್ಯ ಪತ್ರದ ಉಲ್ಲಂಘನೆ. ಕಂದಾಯ ಗ್ರಾಮ ಬಿಟ್ಟು ನೀವು ಮಜರಾ ಗ್ರಾಮದಲ್ಲಿ ಇಟ್ಟಿರೋದೇ ತಪ್ಪು. ಇಷ್ಟೆಲ್ಲ ನೀವು ತಪ್ಪು ಮಾಡಿರುವಾಗ ಆ ತಪ್ಪನ್ನ ನೀವು ಸಾಬೀತುಪಡಿಸ್ಲಿಕ್ಕೆ, ಆ ತಪ್ಪಿಗೆ ಸಪೋರ್ಟ್ ಮಾಡ್ಲಿಕ್ಕೆ ಬಂದಿದ್ದಾರೆ ಅಂದ್ರೆ ನಿಮ್ಗೆಲ್ಲ ನಾಚಿಕೆ ಆಗ್ಬೇಕು. ನಿಮ್ಗೆಲ್ಲ ಈ ಭಾಗದಲ್ಲಿ ಇರ್ತಕ್ಕಂಥ ಎಲ್ಲರಿಗೂ ಕೂಡ ಎಷ್ಟೋ ಮೈಕ್ ಹತ್ಕೊಂಡು ಮಾತಾಡ್ತಾರೆ, ಏ ನಾವು ಸೆಕ್ಯುಲರ್, ನಾವು ಜಾತ್ಯತೀತವಾಗಿದ್ದೀರಿ, ನಾವು ದಲಿತರೆಲ್ಲ ಒಂದೇ, ನಮ್ಮವರೆಲ್ಲ ಒಂದೇ ಅಂತೆಲ್ಲ ಮಾತಾಡ್ತೀರಿ. ಇವತ್ತು ನಿಮಗೆ ನಾಚಿಕೆ ಆಗ್ಬೇಕು. ಇವತ್ತು ಬಡ ಜನರ ವಿರುದ್ಧವಾಗಿ ನೀವು ವೋಟ್ ಮಾಡಕ್ ಬಂದಿದ್ದೀರಲ್ಲ ಇವತ್ತು ನಿಮ್ಮ ತಾಕತ್ ತೋರಿಸ್ಲಿಕ್ಕೆ, ಇದು ನಿಮಗೆ shame, it's shame on your part. ಬಂಧುಗಳೇ, ನಾವೆಲ್ಲ ಕೂಡ ಇವತ್ತು ಈ ಗ್ರಾಮ ಸಭೆಯನ್ನು ಬಹಿಷ್ಕಾರ ಮಾಡೋಣ. ನಮ್ಮ ಹೋ ನಮ್ದೇನಿದೆ ಹೋರಾಟ, ನಮ್ಮ ಹೋರಾಟದ ಮುಖಾಂತರನೇ ನಾವು ಜಿಲ್ಲಾಧಿಕಾರಿಗಳನ್ನು ಕಳ್ಸ್ಕೊಳ್ಳೋಣ. ಇಲ್ಲ ಜಿಲ್ಲಾಧಿಕಾರಿಗಳ ಸ್ಥಳಕ್ಕೆ ಬರಲಿ, ಅವ್ರೇನ್ ತೀರ್ಮಾನ ಮಾಡ್ತಾರ ಮಾಡ್ಲಿ.
ಇಲ್ಲೇ ಕೂರೋಣ. ಹತ್ತು ಗಂಟೆ ರಾತ್ರಿ ಆದ್ರೂ ಸಹಿತ ನಾವಿಲ್ಲೇ ನ್ಯಾಯ ಶಾಂತಿಯುತವಾಗಿ ಕೂರೋಣ. ಅವ್ರು ಯಾರ್ಯಾರು ಓಟ್ ಮಾಡ್ತಾರೆ ನಮ್ಮ ವಿರುದ್ಧವಾಗಿ ಮಾಡ್ಲಿ. ಜಿಲ್ಲಾಧಿಕಾರಿಗಳು ಬಂದು ಏನ್ ತೀರ್ಮಾನ ತೆಗೆದುಕೊಳ್ಳಿ, ಇಲ್ಲೇ ತೆಗೆದುಕೊಳ್ಳಿ. ಅದಾಗುತ್ತೋ ಹೋಗುತ್ತೋ, ಆಗ್ಬೋದಾ? ಈಗ ನಮ್ಮ ಮೆಕ್ಯಾನಿಕ್ಸ್ ಅವರು, ವಿಜಯಣ್ಣವರು ಮಾತಾಡ್ತಾರೆ.